ಬೆಳಗಿನ ಮಸುಕಿನ ಹೊತ್ತು. ಕಿತ್ತೂರಿನ ಕೋಟೆ ಗೋಡೆಯ ಮೇಲೆ ಚಿಮ್ಮಿದ ಮೊದಲ ಸೂರ್ಯಕಿರಣಗಳು ಚಿನ್ನದ ಚಲ್ಲಿ ಹೊಳೆಯುತ್ತಿದ್ದವು. ಗಾಳಿ ತಂಪಾಗಿತ್ತು. ಕಿತ್ತೂರಿನ ಜನರು ತಮ್ಮ ದಿನವನ್ನು ಆರಂಭಿಸುತ್ತಿದ್ದರು. ಆದರೆ ಆ ನಿಶ್ಶಬ್ದ ಸುಂದರತೆಯ ಹಿಂದೆ ಕಿತ್ತೂರಿನ ಇತಿಹಾಸದಲ್ಲಿ ಬರೆಯಲ್ಪಡುವ ಮಹಾ ಅಧ್ಯಾಯ ಒಡಲೊಳಗಿದ್ದೆ. ಕಿತ್ತೂರಿನ ರಾಜಮನೆತನದಲ್ಲಿ ಜನಿಸಿದ ಚೆನ್ನಮ್ಮ ಬಾಲ್ಯದಿಂದಲೇ ಧೈರ್ಯಶಾಲಿ ಮತ್ತು ನಿಸ್ಸಂಶಯಳು. ಆಟಗಳಲ್ಲೂ ಅಭ್ಯಾಸಗಳಲ್ಲಿ ಕೂಡ ದುರ್ಬಲತೆಯೊಂದನ್ನೂ ತೋರಿರಲಿಲ್ಲ. ಕುದುರೆ ಸವಾರಿ, ಕತ್ತಿಕೋಲು ಬಳಕೆ, ಬಾಣಸಿಡಿತ ಎಲ್ಲವನ್ನೂ ಅವಳು ಬಾಲ್ಯದಲ್ಲೇ ಕಲಿತುಕೊಂಡಳು. ತನ್ನ ವಯಸ್ಸಿನ ಇತರ ಮಕ್ಕಳಿಗಿಂತ ಮುಂಚಿತವಾಗಿ ಯೋಧಕಲೆಯ ರಹಸ್ಯಗಳನ್ನು ಅರಿತು ಬೆಳೆದಳು. ಅವಳಿಗೆ ಯುದ್ಧಕಲೆಗಳು ಕೇವಲ ಕೌಶಲ್ಯವಲ್ಲ, ನಮ್ಮ ದೇಶವನ್ನು ರಕ್ಷಿಸುವ ನಿಷ್ಠೆಯೊಂದಿಗೆ ಬೆಸೆತಗೊಂಡಿದ್ದವು. ಬಾಲ್ಯದಿಂದಲೇ ಅವಳಿಗಿದ್ದ ನ್ಯಾಯಬುದ್ಧಿ ಮತ್ತು ಜನಸ್ನೇಹವು ಕಿತ್ತೂರಿನ ಜನರನ್ನು ಆಕರ್ಷಿಸಿತು. ಚೆನ್ನಮ್ಮನಿಗೆ ಜನರ ನೋವು, ಸಂಕಟ, ಹಸಿವು ಎಲ್ಲವೂ ತನ್ನದೇನಂತೆ ಅನಿಸುತ್ತಿದ್ದವು. ಅಷ್ಟರಲ್ಲೇ ಅವಳು ಕಿತ್ತೂರಿನ ರಾಜ ಮಲ್ಲಸರ್ಜ ಅವರ ಪತ್ನಿಯಾಗಿದ್ದರು. ರಾಜಕೀಯ ಸಮಸ್ಯೆಗಳ ನಡುವೆ ಅವಳು ಬಲಿಷ್ಠವಾಗಿ ನಿಂತ ರಾಣಿ. ಮಲ್ಲಸರ್ಜರ ನಿಧನದ ನಂತರ ರಾಜ್ಯದ ಹೊಣೆ ಚೆನ್ನಮ್ಮನ ಮೇಲಿದೆ. ಆಕೆಯ ಕೈಯಲ್ಲಿ ಕಿತ್ತೂರು ಕೇವಲ ಒಂದು ರಾಜ್ಯವಲ್ಲ, ಅದು ಅವಳ ತಾಯ್ನಾಡು, ಜೀವ, ಗೌರವ. ಆದರೆ ಆ ಕಾಲದಲ್ಲಿ ಬ್ರಿಟಿಷರ ವಲಸಾ ನಿಟ್ಟಿನಲ್ಲಿ ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ಎಂಬ ಕಾನೂನು ಜಾರಿಯಾಗಿತ್ತು. ಅದರಲ್ಲಿ ಒಬ್ಬ ರಾಜನಿಗೆ ಸ್ವಂತ ಮಗುವಿರದಿದ್ದರೆ ಬ್ರಿಟಿಷರು ಆ ರಾಜ್ಯವನ್ನು ವಶಪಡಿಸಿಕೊಳ್ಳುವುದಾಗಿ ಹೇಳಿದ್ದರು. ಅದೇ ಸಂದರ್ಭ ಕಿತ್ತೂರಿಗೂ ಬಂತು. ರಾಣಿ ಚೆನ್ನಮ್ಮ ಸರಕಾರಿ ನಿಯಮಗಳಿಗೆ ವಿರೋಧವಾಗಿ ತನ್ನ ದತ್ತಪಾತ್ರನಾದ ಶಿವಲಿಂಗಪ್ಪನನ್ನು ರಾಜನಾಗಿ ಘೋಷಿಸಿದರು. ಆದರೆ ಬ್ರಿಟಿಷರು ಅದನ್ನು ಒಪ್ಪಲಿಲ್ಲ. ಕಿತ್ತೂರಿನ ಜನರ ಹೃದಯದಲ್ಲಿ ಕೋಪವುಕ್ಕುವಂತೆ ಬ್ರಿಟಿಷರು ನಡೆದುಕೊಂಡರು. ಅವರು ಕಿತ್ತೂರಿನ ಸರ್ವಾಧಿಕಾರ ಕಸೆಯಲು ಮುಂದೆ ಬಂದರು. ರಾಣಿ ಚೆನ್ನಮ್ಮನಿಗೆ ಸಮಸ್ಯೆ ಕೇವಲ ರಾಜಕೀಯವಲ್ಲ, ಅದು ದೇಶದ ಗೌರವದ ವಿಷಯ. ಅವಳು ಸದಾ ಹೇಳುತ್ತಿದ್ದಳು, ನಮ್ಮ ಮಣ್ಣನ್ನು ನಮ್ಮ ಕೈಯಿಂದ ಕಸೆದುಕೊಳ್ಳಲು ಯಾರಿಗೂ ಅವಕಾಶ ಕೊಡಬಾರದು ಎಂದು. ಈ ಸಂದರ್ಭದಲ್ಲಿ ಮೊದಲ ಬಾರಿಗೆ ಕಿತ್ತೂರಿನ ಕೋಟೆಯ ಮೇಲೆ ಬ್ರಿಟಿಷರ ದಾಳಿ ನಡೆಯಿತು. ರಾಣಿ ತನ್ನ ಸೇನಾನಿಯಾದ ಅಮತರಾಯ, ಸರ್ವಾಧಿಕಾರಿ ಹಾಗೂ ಸಾವಿರಾರು ಸೈನಿಕರೊಂದಿಗೆ ಕೋಟೆಯನ್ನು ಕಾಪಾಡಲು ನಿಂತಳು. ಯುದ್ಧದ ಹೊತ್ತು ಕಿತ್ತೂರಿನ ಕೋಟೆಯ ಮೇಲೆ ಧೂಳಿನ ಮೋಡ ಎದ್ದಿತ್ತು. ಕುದುರೆಗಳ ಹಿಮ್ಮಣೆ, ಬಾಣಗಳ ಶಬ್ದ, ದೊಣ್ಣೆ ಕತ್ತಿಗಳ ಕಿರಿಕ್ ಎಲ್ಲವೂ ಒಂದೇ ಗದ್ದಲದಲ್ಲಿ ಮಿಶ್ರವಾಗಿತ್ತು. ಆದರೆ ಯುದ್ಧದ ಮಧ್ಯದಲ್ಲಿ ಚೆನ್ನಮ್ಮನ ಧೈರ್ಯ ಸಿಂಹದಂತೆ ಗೋಚರಿಸಿತು. ಅವಳು ಕುದುರೆಯ ಮೇಲೆ ಹಾರಿ ಹೋಗಿ ಶತ್ರುಗಳ ಬಲವಲಯವನ್ನು ಮುರಿದು ತನ್ನ ಸೈನಿಕರಿಗೆ ಆತ್ಮವಿಶ್ವಾಸ ತುಂಬುತ್ತಿದ್ದಳು. "ಪಡೆಯಿರಿ, ಇದು ನಮ್ಮ ಕಿತ್ತೂರು" ಎಂದು ಕೂಗುತ್ತಿದ್ದ ಅವಳ ಧ್ವನಿ ಯೋಧರಿಗೆ ಜೀವ ತುಂಬಿತ್ತು. ಆ ಯುದ್ಧದಲ್ಲಿ ಬ್ರಿಟಿಷರ ಸೇನಾಪತಿ ಥಾಕರಿಯನ್ನು ಬಂಧಿಸಿ ಚೆನ್ನಮ್ಮನು ತನ್ನ ವಿಜಯವನ್ನು ಸಾಧಿಸಿದಳು. ಇದು ಭಾರತದ ಸ್ವಾತಂತ್ರ್ಯ ಹೋರಾಟದ ಮೊದಲ ದೊಡ್ಡ ಜಯ.
ಆ ಜಯ ಬ್ರಿಟಿಷರಿಗೆ ದೊಡ್ಡ ಅಪಮಾನವಾಗಿತ್ತು. ಶೀಘ್ರವೇ ಅವರು ಮತ್ತೊಮ್ಮೆ ಹೆಚ್ಚು ದೊಡ್ಡ ಸೇನೆಯೊಂದಿಗೆ ಯುದ್ಧಕ್ಕೆ ಬಂದರು. ಈಗಿನ ಯುದ್ಧ ಕಠಿಣವಾಗಿತ್ತು. ಅವಳ ವಿಶ್ವಾಸಪಾತ್ರ ಮಂತ್ರಿಗಳು ಕೆಲವರು ಬ್ರಿಟಿಷರಿಗೆ ಒಳಗೆಯೇ ಸಹಕರಿಸಿದರು. ಕಿತ್ತೂರಿನ ಕೋಟೆಯ ಒಳಗಿನ ರಹಸ್ಯದಾರಿಗಳ ಮಾಹಿತಿ ಅವರ ಕೈಗೆ ತಲುಪಿತು. ದ್ರೋಹದ ನೆರಳಲ್ಲಿ ನಿಂತರೂ ರಾಣಿ ಅಂತಿಮವರೆಗೂ ಹೋರಾಡಿದಳು. ಯುದ್ಧದ ದಿನ ಆಕಾಶದಲ್ಲಿ ಕಪ್ಪು ಮೇಘಗಳು ಹೊಮ್ಮಿದಂತೆ ಕೋಟೆಯ ಮೇಲೆ ಧೂಳು ಮತ್ತು ಹೊಗೆಗಳ ಗಾಳಿ ಸುತ್ತುತ್ತಿತ್ತು. ರಾಣಿ ತನ್ನ ಸೈನಿಕರನ್ನು ನೋಡುತ್ತಾ, "ಮಣ್ಣು ಕಳೆದುಕೊಳ್ಳಬೇಡಿ, ನಾವು ಸೋತರೂ ಈ ಹೋರಾಟ ಇತಿಹಾಸದಲ್ಲಿ ಬೆಳಗಲಿ" ಎಂದು ಹೇಳಿದಳು. ಅವಳ ಧೈರ್ಯಕ್ಕೆ ಸೈನಿಕರ ಕಣ್ಣು ತುಂಬಿ ಬಂತು. ಹೋರಾಟ ಭೀಕರವಾಗಿ ನಡೆಯಿತು. ಕಿತ್ತೂರಿನ ಯೋಧರು ಕೊನೆಯ ರಕ್ತದ ಹನಿತನಕ ಯುದ್ಧ ಮಾಡಿದರು. ಆದರೆ ಒಳಗಿನ ದ್ರೋಹಕ್ಕೆ ಸೇನೆಯೊಬ್ಬಳೂ ಕೂಡ ಎದುರಿಸಲು ಸಾಧ್ಯವಾಗಲಿಲ್ಲ. ಕೋಟೆಯ ದ್ವಾರ ಮುರಿದು ಬಿದ್ದಾಗ ರಾಣಿ ಹಲವಾರು ಯೋಧರನ್ನು ಕಾಪಾಡಲು ಪ್ರಯತ್ನಿಸಿದರೂ ಹಿಡಿಪಟ್ಟಳು. ಅವಳನ್ನು ಬಂಧಿಸಿ ಬೆಳಗಾವಿಯ ಬಾಲೆಹೊಂಗಲ ಜೈಲಿಗೆ ಕಳುಹಿಸಲಾಯಿತು. ಆದರೆ ಜೈಲಿನಲ್ಲಿದ್ದರೂ ಅವಳ ಮನಸ್ಸು ಮುರಿಯಲಿಲ್ಲ. ಅವಳಿಗೆ ಮಣ್ಣು ಕಳೆದು ಹೋಗಿದ್ದರೂ ಅವಳ ಹೋರಾಟದ ಜ್ವಾಲೆ ಭಾರತೀಯ ಯುವಕರ ಹೃದಯದಲ್ಲಿ ಹೊತ್ತಿ ಉರಿಯುತ್ತಿತ್ತು. ಅವಳನ್ನು ನೋಡಿದ ಜೈಲಿನ ರಕ್ಷಕರು ಕೂಡ ಅವಳ ಅಸಾಧಾರಣ ವ್ಯಕ್ತಿತ್ವವನ್ನು ನೋಡಿ ಕಣ್ಣೀರಿತ್ತಿದ್ದರು. ಸಾವಿನ ಮುನ್ನದಿನ ರಾಣಿ ಜೈಲಿನ ಕಿಟಕಿಯಿಂದ ಹೊರಗಿನ ಆಕಾಶವನ್ನು ನೋಡಿ ಮೃದುವಾಗಿ ಹೇಳಿದಳಂತೆ, "ನನ್ನ ದೇಶವೊಂದು ದಿನ ಮುಕ್ತವಾಗುತ್ತದೆ. ನನ್ನ ಹೋರಾಟ ವ್ಯರ್ಥವಾಗುವುದಿಲ್ಲ." 1829ರಲ್ಲಿ ರಾಣಿ ಚೆನ್ನಮ್ಮ ಪರಲೋಕಕ್ಕೆ ತೆರಳಿದಳು. ಆದರೆ ಅವಳ ಧೈರ್ಯ, ಸಾಹಸ, ದೇಶಭಕ್ತಿ ಅನೇವರ್ಯವಾಗಿ ಭಾರತೀಯ ಇತಿಹಾಸದ ಮೊದಲ ಪುಟದಲ್ಲಿ ಹೊಳೆಯುತ್ತಿವೆ. ಇಂದಿಗೂ ಕಿತ್ತೂರಿನ ಮಣ್ಣು ಅವಳ ಹೆಸರನ್ನು ಹೆಮ್ಮೆಪಟ್ಟು ನೆನೆಸುತ್ತದೆ. ಕೋಟೆಯ ಗೋಡೆಯು ಗಾಳಿಯಲ್ಲಿ ಗದ್ದಲಿಸುತ್ತಾ "ಚೆನ್ನಮ್ಮ, ಚೆನ್ನಮ್ಮ" ಎಂಬ ಘೋಷಣೆ ಕೇಳುವಂತೆ ಅನಿಸುತ್ತಿದೆ. ರಾಣಿ ಚೆನ್ನಮ್ಮ ಸ್ಫೂರ್ತಿ, ಧೈರ್ಯ, ಸತ್ಯದ ಸಂಕೇತ. ಅವಳ ಕಥೆ ನಮಗೆ ಒಂದು ಸಂದೇಶ ನೀಡುತ್ತದೆ. ದೇಶಕ್ಕಾಗಿ ಹೋರಾಡಲು ಶಕ್ತಿ ಬೇಕಲ್ಲ, ಇಚ್ಛಾಶಕ್ತಿ ಸಾಕು.